ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ದೀರ್ಘಕಾಲದಿಂದ ನೋಡುತ್ತಿರುವ ಒಂದೇ ಒಂದು ಬೇಡಿಕೆ 1ದಿನದಲ್ಲಿ ಈಡೇರುತ್ತೆ. ಇದು ನೋಡಿದ ತಕ್ಷಣ ಕೇಳಿ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆ ಏನೇ ಇರಲಿ, ಎಂಥದೇ ಕಷ್ಟ ಇರಲಿ, ಸಮಸ್ಯೆಗಳು ನಾವು Sai ಮುಂದೆ ಬೇಡ್ಕೊತಾ ಇರ್ತೀವಿ. ಆದರೆ ಅದು ತುಂಬ ವರ್ಷಗಟ್ಟಲೆ ನಮ್ಮ ಬೇಡಿಕೆ ಈಡೇರಿರಲ್ಲ. ಅದನ್ನು ಪ್ರತಿ ಕ್ಷಣ ನೆನೆಸ್ಕೊಂಡು Sai ಮುಂದೆ ಬೇಡ್ಕೊತಾ ಇರ್ತೀವಿ. ಇದೊಂದು ನನಗೆ ಕೊಟ್ಬಿಟ್ರೆ ಸಾಕಪ್ಪ, ಇನ್ನೇನು ಬೇಡ್ಕೊಳ್ಳಲ್ಲ ಅಂತ Sai ಮುಂದೆ ಬೇಡ್ಕೊತಾ ಇರ್ತೀವಿ. ಅಂತ ದೀರ್ಘಕಾಲದಿಂದ ನೀವು ತುಂಬ ದಿನಗಳಿಂದ ನೋಡ್ತಾ ಇರೋವಂಥ ಬೇಡಿಕೆ ಏನಾದರೂ ಇದ್ದರೆ ಖಂಡಿತ ಅದು 1ದಿನದಲ್ಲಿ ಈಡೇರುತ್ತೆ ಅಂತ ಇವತ್ತು ಸಾಯಿಯಪ್ಪ ಹೇಳ್ತಾ ಇರುವಂಥ ಸಂದೇಶವನ್ನು ನೀವು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಅದು ಏನು ಅಂತ ನೀವು ಆಚರಿಸಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಅಂದ್ಕೊಂಡಿರೋದು ಆಗುತ್ತೆ. ಸಾಯಿಯಪ್ಪ ಏನೇ ಹೇಳಿದ್ರು ಕೂಡ ನಮ್ಮ ಒಳ್ಳೆಯದಕ್ಕೋಸ್ಕರ ಮಾತ್ರ ಹೇಳ್ತಾರೆ. ನಮ್ಮ ಗುರುಗಳು ಏನೇ ಹೇಳಿದ್ರು ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಅಲ್ವಾ? ಮತ್ತೆ ಇವತ್ತು ಸಾಯಿಯಪ್ಪ ಹೇಳೋದು ಕೂಡ ಹಾಗೆ. ನಮ್ಮ ತಂದೆ ರೂಪದಲ್ಲಿ ಸಾಯಿಯಪ್ಪ ಇವತ್ತು ನಮಗೆ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಮಗು, ಎಲ್ಲ ಮುಗಿದು ಹೋಯ್ತು ಅಂದುಕೊಂಡಾಗಲೇ ಹೊಸ ಅಧ್ಯಾಯಗಳು ಆರಂಭವಾಗೋದು. ಅದು ನಿಮ್ಮ ಜೀವನದಲ್ಲಿ ಹೊಸದಾಗಿ ಇನ್ನೊಂದು ಅಧ್ಯಾಯ ಆರಂಭವಾಗ್ತಿದೆ ಅಂತ ನೀವು ತಿಳ್ಕೋಬೇಕು. ಇವತ್ತಿರೋ ಕಷ್ಟಗಳು ಇವತ್ತಿಗೆ ಮುಗಿದಿದೆ. ನಿಮ್ಮ ಜೀವನ ಸಂತೋಷವಾಗಿ ಇನ್ನೊಂದು ಅಧ್ಯಾಯ ಶುರುವಾಗುತ್ತದೆ ಅಂತ ತಿಳ್ಕೋಬೇಕು. Sai ಯಾವಾಗಲೂ ನಮ್ಮ ಜೀವನದಲ್ಲಿ ಸಂತೋಷವನ್ನೇ ತರುತ್ತಾರೆ. ಜೀವನ ಯಾವಾಗಲೂ ಕಷ್ಟದಲ್ಲೇ ಇರಬೇಕು ಅಥವಾ ಸಂತೋಷದಲ್ಲೇ ಇರಬೇಕು ಅಂತ ಏನೂ ಇಲ್ಲ. ನಾವು ನಮ್ಮ ಕೈಯಿಂದ ಏನು ಕಷ್ಟಗಳು, ಏನು ಕರ್ಮಗಳು ಮಾಡಿರ್ತೀವೋ ಅದನ್ನು ನಾವು ತಪ್ಪದೆ ಅನುಭವಿಸಲೇಬೇಕು. ಮಗು, ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನು ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ನಮಗೆ ನಮ್ಮ ಮಾತುಗಳಿಗೆ ಬೆಲೆ ಇಲ್ಲ ಅಂತ ತಿಳಿದಾಗ ನಾವು ಅವರಿಗೆ ಎಷ್ಟು ದೂರದಲ್ಲಿ ಇರುತ್ತವೋ ಅಷ್ಟು ಒಳ್ಳೆಯದು ನಮಗಾಗತ್ತೆ. ಮಗು, ಮಾತಾಡಿ ಕೆಟ್ಟವರು ಅನ್ನಿಸಿಕೊಳ್ಳೋದಕ್ಕಿಂತ ಮೌನವಾಗಿದ್ದು ಅರ್ಥವಾಗದೆ ಉಳಿದು ಬಿಡೋದು ಒಳ್ಳೆಯದಲ್ವಾ? ಮಗು, ನೀನು ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಒಬ್ಬರ ಬಗ್ಗೆ ಯಾವಾಗಲೂ ಚಿಂತೆ ಮಾಡೋದು, ಅವರು ಚೆನ್ನಾಗಿದ್ದಾರೆ ನಮಗಿಂತ ಅವರ ಜೀವನ ತುಂಬ ಸುಖವಾಗಿ ಇದೆ, ನನಗೆ ಈ ರೀತಿ ಕಷ್ಟ ಕೊಟ್ಟಿದ್ದಾರೆ ಅಂತ ನಿನಗೆ ಹೊಟ್ಟೆ ಕಿಚ್ಚು ಇರಬಾರದು. ನನ್ನ ಬಗ್ಗೆ ಅಥವಾ ನನ್ನ ಹಿಂದೆ ನೀನು ಕತೆ ಹೇಳಿದ್ರೆ ನಿನ್ನ ಹಿಂದೆ ನಿನ್ನ ಬಗ್ಗೆ ಬೇರೊಬ್ಬರು ಕಾದಂಬರಿ ಬರೆಯುತ್ತಾರೆ. ನೆನಪಿರಲಿ, ಕಾಲ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ಅದಕ್ಕೆ ಹೇಳೋದು, ಮೊದಲು ನೀನು ಆರಾಮಾಗಿರಿ. ಮನಸ್ಸಿನಲ್ಲಿ ಯಾವ ಕೆಟ್ಟ ಮಾತು, ಕೆಟ್ಟ ಶಕ್ತಿ ನಿಮ್ಮ ಮುಂದಕ್ಕೆ ಬರಬಾರದು. ಕೆಟ್ಟು ಅನ್ನೋದು ನಿಮ್ಮ ಸುತ್ತು ಇರಬಾರದು. ಯಾವಾಗಲೂ ಒಳ್ಳೆಯದಕ್ಕೆ ಮಾತ್ರ ದಾರಿ ಕೊಡಬೇಕು. ಒಳ್ಳೆಯ ಮಾತುಗಳು, ಒಳ್ಳೆಯ ಮನಸ್ಸು ಯಾವಾಗಲೂ ಸೋಲಲ್ಲ. ನನ್ನ ಅನುಭವ, ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲದ ಸಿರಿತನ ಮುಂದೆ ಬರಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ, ವಿಶ್ವಾಸ, ಪ್ರೀತಿ ಮತ್ತೆ ಬರುತ್ತಾ? ಬರೋಲ್ಲ. ಯಾಕಂದರೆ ಅದು ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಸಿಗೋಕ್ಕೆ ಭಾರಿ ಕಷ್ಟಪಡಬೇಕು. ಇವತ್ತು Sai ಮುಂದೆ ಬಂದು ನಿಮ್ಮ ಕೆಲಸವನ್ನು ಆಗಬೇಕು ಅಂತ ಬೇಡ್ಕೊಂಡಿರ್ತೀರ, ಅಥವಾ ಒಂದು ಜಾಬ್ಗೆ ಪ್ರಯತ್ನ ಮಾಡ್ತೀರಾ, ಅದರಲ್ಲಿ ನೀವು ಸಕ್ಸಸ್ ಆಗಬೇಕು ಅಂತ ನೋಡ್ತಾ ಇರ್ತೀರ, ಒಂದು ಇಂಟರ್ವ್ಯೂಗೆ ಹೋಗಿ ಸಕ್ಸಸ್ ಆಗಬೇಕು ಅಂತ, ಅಥವಾ ನನಗೆ ಸಂತಾನ ಪ್ರಾಪ್ತಿ ಕೊಡಪ್ಪ ಅಂತ ಕೇಳ್ತೀಯ. ಏನೇ ಒಂದು ಸಮಸ್ಯೆ, ಆರ್ಥಿಕವಾಗಿ ನಾನು ಚೆನ್ನಾಗಿರಬೇಕು ಅಥವಾ ಸ್ವಂತ ಮನೆ ಕಟ್ಕೋಬೇಕು, ಈ ರೀತಿ ಮನಸ್ಸಿನಲ್ಲಿ ಎಷ್ಟೊಂದು ಪ್ರಶ್ನೆಗಳು, ಬೇಡಿಕೆಗಳು ಇರುತ್ತದೆ. Sai ಮುಂದೆ ಬೇಡ್ಕೊತಾ ಇರ್ತೀವಿ, ಆದರೆ ಎಲ್ಲ ಆಗಲ್ಲ. ಯಾಕಾಗಲ್ಲ? ಅದಕ್ಕೆ ಒಂದು ಸಮಯ ಬರಬೇಕು. ಆ ಸಮಯ ದೇವರು ಬರೆದಿರ್ತಾರೆ. ಅದು ಬಂದಿಲ್ಲ ಅಂದರೆ ನೀವೆಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಿಜವಾಗ್ಲೂ ವ್ಯರ್ಥನೇ ಆಗುತ್ತೆ. ಅದಕ್ಕೆ ಹೇಳೋದು, ಸಮಯಕ್ಕೆ ಕಾಯಬೇಕು, ತಾಳ್ಮೆ ಇರಬೇಕು, ಶ್ರದ್ಧೆ ಸಬೂರಿ ಇರಬೇಕು ಅಂತ Sai ಹೇಳೋದು ಇದಕ್ಕೆ. ನಿಮ್ಮ ಟೈಮ್ ಬಂದಿಲ್ಲ ಅಂದರೆ Sai ಏನು ಮಾಡ್ತಾರೆ, ಆ ದೇವ್ರು ಏನು ಮಾಡ್ತಾರೆ? ಸಮಯ ಬರಬೇಕಲ್ವಾ? ಸಮಯಗೋಸ್ಕರ ಕಾಯಬೇಕು. ಇವಾಗ ಬಂದಿರೋ ಅಂಥ ಕಷ್ಟನ ನೋಡಿಬಿಟ್ಟು ನಾವು ಹತ್ಕೊಂಡು ಕೂತ್ಕೋಬಾರ್ದು. ಆ ಕಷ್ಟ ನಮ್ಮಿಂದ ಯಾವ ರೀತಿ ದೂರ ಮಾಡಬೇಕು ಅನ್ನೋ ಪ್ರಶ್ನೆಗೆ ಜವಾಬು ಸಿಗೋವರೆಗೂ ನೀವು ಹುಡುಕಬೇಕು. ಮಗು, ಎಲ್ಲಿ ಕೇಳಿದ ಮಾತುಗಳು ಅಲ್ಲಿಯೇ ಮರೆಯಬೇಕು. ಯಾಕಂದರೆ ಇಲ್ಲಿನ ಮಾತುಗಳು ಅಲ್ಲಿಗೆ, ಅಲ್ಲಿನ ಮಾತುಗಳು ಇಲ್ಲಿಗೆ ಹೇಳೋದ್ರಿಂದ ನಿಮ್ಮ ಜೀವನ ನಾಶನವಾಗುತ್ತದೆ, ಹಾಳಾಗುತ್ತದೆ. ಅದಕ್ಕೆ ಯಾವ ವಿಚಾರವಾದರೂ ಸರಿ, ಚೆನ್ನಾಗಿ ನೋಡಿ, ಕೇಳಿ, ಆಮೇಲೆ ಮಾತಾಡಿ. ಅದಕ್ಕೆ ಮನುಷ್ಯರಿಗೆ ದೇವರು ಕೊಟ್ಟಿರೋದು ಕಣ್ಣು ಎರಡು, ಕಿವಿ ಎರಡು, ಒಂದೇ ಬಾಯಿ ಇರೋದು. ಅದಕ್ಕೆ ಯಾವಾಗಲೂ ನಾವು ಕೇಳಿದ್ದನ್ನ ಅಲ್ಲೇ ಮರಿಬೇಕು. ಒಳ್ಳೆಯ ಮಾತುಗಳು ಇನ್ನೊಬ್ಬರಿಗೆ ಹೇಳಬೇಕು. ಮಗು, ನಿಮ್ಮ ಹಿಂದೆ ಮಾತನಾಡುವವರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡ. ಏಕೆಂದರೆ ಅವರಿಗೆ ನಿಮ್ಮ ಮುಂದೆ ಮಾತನಾಡುವ ಯೋಗ್ಯತೆ ಇರೋದಿಲ್ಲ. ಅದಕ್ಕೆ ನಿಮ್ಮ ಹಿಂದೆ ಮಾತಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ನೀವು ನಿಮ್ಮ ಥರ ಇರೋದು ಪ್ರಯತ್ನ ಮಾಡಿ. ಒಳ್ಳೆಯ ಮನಸ್ಸು ಇರೋರಿಗೆ ದುಃಖ ಜಾಸ್ತಿ ಅಂತ ದೇವ್ರ ಮುಂದೆ ಬಡ್ಕೊತಾ ಇರ್ತಾರೆ, ಅದು ಸುಳ್ಳು.
ದುಃಖ ಏನಕ್ಕೆ ಬಂದಿದೆ ಅಂದರೆ, ಕಷ್ಟ ಕಾಲ ಇವತ್ತು ನಿಮಗೆ ದೂರ ಆದರೆ ಮತ್ತೆ ಬರೋದು ಸಂತೋಷವ ಕಾಲ. ಆ ಸಂತೋಷವ ಕಾಲದಲ್ಲಿ ಆ ದೇವರು ಕೂಡ ನಿಮ್ಮ ಜೊತೆ ಇರ್ತಾರೆ. ಕಣ್ಣೀರು ಇರೋರಿಗೆ ಕಷ್ಟಗಳು ಜಾಸ್ತಿ ಅಂತ ತುಂಬ ಜನ ನಂಬುತ್ತಾರೆ. ಆದರೆ ಭಗವಂತ ಕೊಟ್ಟಿರೋ ಕಷ್ಟಗಳಿಗೆ ಒಂದು ಪರಮಾತ್ಮ ಇರುತ್ತದೆ. ನಿಮ್ಮ ಜೀವನದಲ್ಲಿ ಏನಾದರೂ ಮಾಡೋ ಅಂಥ ಕೆಟ್ಟು ಕೆಲಸಗಳು ಇದ್ದರೆ ದಯವಿಟ್ಟು ಇವತ್ತಿಂದ ಅದನ್ನು ಸ್ಟಾಪ್ ಮಾಡಿ. ನಾಳೆದಿಂದ ಗುರುವಾರದಿಂದ ಒಳ್ಳೆಯ ಮನಸ್ಸಿಂದ Sai ದಾರಿಯಲ್ಲಿ ನಡಿಬೇಕು. Sai ಯಾವಾಗಲೂ ಹೇಳುತ್ತಾ ಇರ್ತಾರೆ. Sai ಪವಾಡಗಳು ಕೇಳಿರೋರು ಅಥವಾ ಓದಿರೋರಿಗೆ ಗೊತ್ತಿರುತ್ತೆ. ಮೊದಲು Sai ಸಚ್ಚರಿತ್ರವನ್ನು ಓದಿ ಅದಕ್ಕೆ ಅರ್ಥ ತಿಳ್ಕೊಳ್ಳಿ. ಪ್ರತಿಯೊಂದು ಪೇಜಲ್ಲಿ ನಿಮಗೆ ಪವಾಡ ಸಿಗುತ್ತದೆ. ಯಾರನ್ನು ಬಲವಂತವಾಗಿ ಮಾತನಾಡಿಸಲು ಹೋಗಬಾರದು. ಆ ಥರ ಹೋದರೆ ತುಂಬ ಕೀಳಾಗಿ ಕಾಣುತ್ತಾರೆ. ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮನ್ನು ನೆನಪು ಮಾಡುವವರೇ ಬುದ್ಧಿವಂತರು. ಅವರ ಮೇಲೆ ಅತಿಯಾದ ನಂಬಿಕೆ ಇಟ್ಟು ನಾವೇ ದಡ್ರಾಗ್ತೀವಿ ಅಲ್ವಾ? ಕೆಲವೊಬ್ರು ಈ ರೀತಿ ನಮ್ಮ ಸುತ್ತು ನಡೆಸ್ಕೊತಾ ಇರ್ತಾರೆ. ಆದರೆ ನಮಗೆ ಐಡೆಂಟಿಫೈ ಮಾಡೋಕ್ಕೆ ಆಗಲ್ಲ. ಅಂಥವರ ಬುದ್ಧಿ ಯಾವಾಗಲೂ ಕೆಟ್ಟದಾಗಿ ಇರುತ್ತದೆ. ಅದು ದೇವ್ರು ನೋಡ್ಕೊತಾರೆ. ನಾವು ಮೌನವಾಗಿ ಅವ್ರಿಗೆ ಏನು ಕೆಟ್ಟು ಮಾಡಬಾರದು. ನಾವು ಆದಷ್ಟು ಒಳ್ಳೆಯ ಕೆಲಸಗಳೇ ಮಾಡಬೇಕು, ಒಳ್ಳೆಯದೇ ಮಾಡಬೇಕು. ಎಲ್ಲ ಕೂಡ ಭಗವಂತ ನೋಡ್ಕೊತಾ ಇರ್ತಾರೆ ಯಾರ್ಯಾರು ಏನು ಮಾಡ್ತಾರೆ ಅಂತ. ಒಳ್ಳೆಯ ಸತ್ಯ ಮಾತು ಏನು ಅಂದರೆ, ಈಗಿನ ಜನ ಯಾವ ರೀತಿ ಇದ್ದಾರೆ ಅಂದರೆ, ನಮ್ಮ ಸುತ್ತು ಇರೋವಂಥವ್ರು ಸುಳ್ಳು ಹೇಳೋವರಿಗೆ, ಮೋಸ ಮಾಡೋವರಿಗೆ, ನಂಬಿಕೆ ದ್ರೋಹಿಗಳಿಗೆ ಮಾತ್ರ ಜನ ಬಹಳ ಬೇಗ ಹತ್ತಿರವಾಗಿ ಬಿಡ್ತಾರೆ. ಆದರೆ ಅದೇ ಸತ್ಯ ಹೇಳುವವರನ್ನು ನಿಷ್ಠೂರವಾಗಿ ಕಾಣುತ್ತಾರೆ. ಇದೇ ಸತ್ಯ. ಮಗು, ಪ್ರತಿಯೊಂದು ಸಂಬಂಧದ ಮೂಲವು ಸ್ವಾರ್ಥವೇ ಇರುತ್ತದೆ. ಸಮಯ ಬಂದಾಗ ಅದರ ಉದ್ದೇಶ ತಿಳಿಯುತ್ತೆ ಅಷ್ಟೇ. ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ದುಷ್ಟರ ಸವಿಮಾತನ ಜಾಲಕ್ಕೆ ಸಿಲುಕಬೇಡ. ಅವರ ನಾಲಿಗೆಯಲ್ಲಿ ಜೇನುತುಪ್ಪವಿದ್ದರೂ ಹೃದಯದಲ್ಲಿ ಮಾತ್ರ ವಿಷ ತುಂಬಿರುತ್ತದೆ. ಅದಕ್ಕೆ ಯಾರನ್ನು ಯಾವ ರೀತಿ ನಂಬಬೇಕು ಅನ್ನೋದು ಮೊದಲು ತಿಳ್ಕೋಬೇಕು. ನೀವು ದೀರ್ಘಕಾಲದಿಂದ ಕೇಳುತ್ತಿರುವಂಥ ಬೇಡಿಕೆ ತಕ್ಷಣ ನಾನು ಈಡೇರಿಸುತ್ತೀನಿ ಮಗು. 1ದಿನದಲ್ಲಿ ಖಂಡಿತ ಅದು ನಿನಗೆ ಬರುತ್ತೆ. ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ನೋಡಿದ ತಕ್ಷಣ ಈ ಮಾತು ಕೇಳಿದ್ಯಾ? ಈ ಸಂದೇಶವನ್ನು ನಿನಗೋಸ್ಕರ ನಾನು ತಂದಿದ್ದೀನಿ. ನಾಳೆ ಗುರುವಾರ ದಿನ ತಪ್ಪದೆ ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತದೆ ಮಗು. Sai ಸಚ್ಚರಿತ್ರೆ ಪಾರಾಯಣೆ ಮಾಡಿ ನೋಡಿ, ನಿನ್ನ ಜೀವನದಲ್ಲಿ ಖಂಡಿತ ಅತಿ ಶೀಘ್ರವಾಗಿ ಒಂದು ಪವಾಡ ನಡೆಯುತ್ತದೆ ಅಂತ ಹೇಳಿಬಿಟ್ಟು ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಸಂದೇಶವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.